ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಕಡಲಿಂದು ಮತ್ತು ಹೊಳೆದು ಏಡಿ ಸುಕ್ಕ ಹೇಗೆ ಮಾಡೋದು ಅಂತ ನೋಡುವ. ಇದರಲ್ಲಿ ಎರಡು ಸಹ ಮಿಕ್ಸ್ ಉಂಟು, ನೋಡಲಿಕ್ಕೂ ಸಹ ಸೂಪರಾಗಿದೆ. ತಿನ್ನೋದು ರುಚಿ ರುಚಿಯಾಗಿ ತಿನ್ನಬೇಕಾದ್ರೆ ಚೆಂದ ಮಾಡಿ ನೋಡುವ, ಹೇಗೆ ಮಾಡೋದು ಅಂತ ನೋಡುವ. ನಾನು ನೋಡಿದ್ದು ಕಡಲಿದ್ದು, ಕೆಲವು ಇದು ಊರಿದ್ದು ಸಹ ಉಂಟು, ಹಳ್ಳದ್ದು ಸಹ ಉಂಟು, ಹೊಳೆದು. ಅದೆಲ್ಲ ಕ್ಲೀನ್ ಮಾಡಿಸ್ಕೊಂಡು ತಗೊಂಡ್ಬಂದಿದ್ದೀನಿ ನಾನು. ನೋಡಿ, ಈಗ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ತಂದು ಮಾಡಿ ತೊಳೆದು ತಗೊಂಡ್ಬಂದಿದ್ದೀನಿ. ಇದು ಕೆಲವು ಅದರಲ್ಲಿ ಮೊಟ್ಟೆ ಎಲ್ಲ ಇರ್ತದೆ, ಕೆಲವೆಲ್ಲ ಅದರಲ್ಲಿ ಬೇಡದೆಲ್ಲ ಇರ್ತದೆ, ತೆಗೆದಾಕ್ಬಿಡಿ. ನಿಮ್ಗೆ ಇಷ್ಟ ಆಗಿದೆ ಹಾಕ್ಕೊಳ್ಳಿ. ನಾನೆಲ್ಲ ಇಡೀ ಇಡೀ ಮಾಡ್ತಾಯಿದ್ದೀನಿ, ಯಾಕೆಂದರೆ ವೀಡಿಯೋಗೋಸ್ಕರನೇ ಇಡೀ ಮಾಡ್ತಿದ್ದೀನಿ. ಈ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಳ್ಕೊಳ್ಳೋದು, ಕಟ್ ಮಾಡಿ ತಗೊಂಡ್ರು ಸಹ ಓಕೆ ಆಗ್ತದೆ. ದೊಡ್ಡ ದೊಡ್ಡದಿತ್ತು ಹಾಗೆ ಕೆಲವೆಲ್ಲ ಕಟ್ ಮಾಡಿದ್ದೀನಿ ನಾನು. ನೋಡಿದ್ದು ಇದೆಲ್ಲ ಆಲ್ರೆಡಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ, ಮೆಣಸು, ಜೀರಿಗೆ, ಮೆಂತೆ ಇದನ್ನೆಲ್ಲ ಹಾಕಿ ಚೆಂದ ಮಾಡಿ ರೋಸ್ಟ್ ಮಾಡಿಟ್ಟಿದ್ದೀನಿ, ಫ್ರೈ ಮಾಡಿಟ್ಟಿದ್ದೀನಿ. ಈ ಥರ ಫ್ರೈ ಮಾಡಿಟ್ಕೊಂಡ್ರೆ ಸಾಕು. ನಾನು ಆಲ್ರೆಡಿ ನನಗೆ ವೀಡಿಯೋ ಮಾಡಲಿಕ್ಕಿಲ್ಲ ಅಂತ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇಷ್ಟು ಮೆಣಸು ತಗೊಂಡಿದ್ದೀನಿ. ಇದನ್ನು ನಾನು ಸ್ಲೋ ಗ್ಯಾಸಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದರೆಲ್ಲ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಈಗ ನಾವು ಪೇಸ್ಟ್ ಮಾಡ್ಕೊಳ್ಳುವ. ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಎಲ್ಲ ಮಿಕ್ಸಿ ಜಾರಿಗೆ ಹಾಕುವ. ನಾನು ಚಿಕ್ಕ ಜಾರಿಗೆ ಹಾಕ್ತಾಯಿದ್ದೀನಿ, ಸಣ್ಣ ಬೇಗ ಪೇಸ್ಟ್ ಆಗುತ್ತೆ ಅಂತ. ನೀವು ಯಾವುದಕ್ಕೆ ಬೇಕೋ ನಿಮ್ಮ ಮುಂದೆ ಅನುಗುಣವಾಗಿ ಹಾಕ್ಕೊಳ್ಳಿ. ನೋಡಿ, ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಬೇಗ ಪೇಸ್ಟ್ ಆಗುತ್ತೆ ಅಂತ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತೀನಿ. ನೋಡಿ, ಆಯಿತು. ಇದಕ್ಕೆ ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಅದಕ್ಕೆ ಶುಂಠಿ, ಒಂದು 2 ಇಂಚಿನಷ್ಟು ಶುಂಠಿ ಹಾಕ್ಕೊಳ್ಳಿ. ನಿಮಗೆ ಗೊತ್ತಿರೋ ಹಾಗೆ ನಾನು ಶುಂಠಿ ಸಿಪ್ಪೆ ತೆಗೆಯೋದಿಲ್ಲ, ಅದನ್ನು ಚೆಂದ ಮಾಡಿ ತೊಳೆದು ಸಿಪ್ಪೆ ಹಾಕಿ ಹಾಕಿಬಿಡೋದು. ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಹುಳಿ ಎಷ್ಟು ಬೇಕಷ್ಟು, ನಮಗೆ ಮೀನಿಗೆ ಬೇಕಿದ್ದಷ್ಟು ಹುಳಿ ಬೇಕಾಗಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಬೇಕು, ಚೆಂದ ಪೇಸ್ಟ್. ನಾವು ಏಡಿಗೆ ಅದು ಹಚ್ಚುವಾಗ ಕ್ಲೀನಾಗಿ ಹಿಡಿಬೇಕು, ಹಾಗೆ ಪೇಸ್ಟ್ ಮಾಡ್ಕೊಂಬಿಡುವ. ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡುವ. ಯಾಕೆಂದರೆ ನಮಗೆ ಏಡಿಗೆ ಹಚ್ಚುವಾಗ ಕ್ಲೀನಾಗಿ ನೀರು ನೀರಿನಾಗಿರಬೇಕು. ನೋಡಿ, ಈ ಥರ ಹಚ್ಕೊಂಡು ಇಟ್ಕೊಳ್ಳುವ. ನಾನು ವೀಡಿಯೋಗೋಸ್ಕರ ಹಾಗೆ ಹೇಳ್ದಾಗೆ ವೀಡಿಯೋಗೋಸ್ಕರ ಇಡೀ ಇಡೀ ಇಟ್ಕೊಂಡಿದ್ದೀನಿ. ಇದು ನೀವು ಕಟ್ ಮಾಡಿ ಇಟ್ಕೊಂಡ್ರು ಸಹ ಆಗ್ತದೆ. ಕಟ್ ನಿಮ್ಗೆ ಹೇಗೆ ಬೇಕಾ ಕಟ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಹಚ್ಚಿ ಚೆಂದ ಮಾಡಿ ಪ್ಲೇಟಿಗೆ ಹಾಕಿ ಇಟ್ಕೊಂಡ್ಬಿಡುವ. ನೋಡಿ, ಒಂದು ಅರ್ಧ ಗಂಟೆ ಇಡೀ ಒಳ್ಳೆಯದಾಗುತ್ತೆ, ಟೇಸ್ಟಾಗಿ ತುಂಬ ರುಚಿಯಾಗಿರುತ್ತೆ. ಹಾಗೆ ಮಾಂಸ ಸಹ ತಿನ್ನಲಿಕ್ಕೆ ಒಳ್ಳೆ ಸಿಗ್ತದೆ. ನೋಡಿ ನೋಡಿ, ಈಗ ಕ್ಲೀನಾಗಿ ಹಚ್ಚಿ ಹಚ್ಚಿ ಎಲ್ಲ ತೆಗೆದು ಒಂದು ಪ್ಲೇಟಿಗೆ ಇಟ್ಕೊಳ್ಳುವ. ಅದರದ್ದು ಇದೆಲ್ಲ ಉಂಟಲ್ಲ, ಸ್ವಲ್ಪ ಜಾಗ್ರತೆ, ಕೈಗೆ ತಾಗಿದರೆ ತುತ್ತಾಗ್ತದೆ. ಹಾಗೆ ನನ್ನ ಕೈಗೆ ತಾಗಿ ಅದು ಉರಿಯಲ್ಲಿ ಕುತ್ಕೊಳ್ಳಿಕ್ಕಿಲ್ಲ, ಹಾಗೆ ಅಮ್ಮನ ಹತ್ರ ಹಚ್ಚಿಸ್ತಾ ಇದ್ದೇನೆ. ನೋಡಿ, ಕ್ಲೀನ್ ಮಾಡಿ ಈಗ ಹಚ್ಚಿಟ್ರೆ ಆಯಿತು ಎಲ್ಲ ಸಹ.
ಈಗ ಹಚ್ಚಿ ಒಂದು ಅರ್ಧ ಗಂಟೆ ನೀವು ಇಡಬೇಕು ಚೆಂದ ಮಾಡಿ. ಆದರೆ ಉಳಿದ ಮಸಾಲೆ ಎಲ್ಲ ಅದಕ್ಕೆ ಹಚ್ಚಿ ಹೀಗೆ ಅರ್ಧ ಗಂಟೆ ಇಟ್ಟರೆ ಸಾಕು. ಸುಕ್ಕ ಇದು ಬೇರೆ ಥರ ಸುಕ್ಕ ಮಾಡ್ತೀನಿ, ನೀರೇನು ತಾಗಿಸದೆ ಸುಕ್ಕ ಮಾಡ್ತಾಯಿದ್ದೀನಿ ನಾನು. ನೀವು ಸಹ ನೋಡಿ, ಹೀಗೆ ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಾಗಿರ್ತದೆ ಮಾತ್ರ. ನೋಡಿ, ನಾನೊಂದು ಮಣ್ಣಿಂದು ಬಿಸಲೆ ತಗೊಂಡಿದ್ದೇನೆ. ಅದಕ್ಕೊಂದು 100 ಗ್ರಾಮಷ್ಟು ತೆಂಗಿನೆಣ್ಣೆ ಹಾಕೋಣ ನಾವೀಗ. ತೆಂಗಿನೆಣ್ಣೆ ಬಿಸಿ ಆದ ನಂತರ ಒಂದು ದೊಡ್ಡ ನೀರುಳ್ಳಿಯನ್ನು ಫ್ರೈ ಮಾಡ್ಕೊಬೇಕು. ಯಾವ ಥರ ಅಂದರೆ ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಬೇಕು ನಾನು. ಫ್ರೈ ಮಾಡಿದ ನಂತರ ನೋಡಿ, ಇಡೀ ಇಡೀ ಜಂಜಿಯನ್ನು ಈಗ ಇಟ್ಕೊಳ್ಬೇಕು, ಫುಲ್ ಅದಕ್ಕೆ ಇಡಬೇಕೆಲ್ಲ. ನೀರೆಲ್ಲ ಹಾಕಲಿಕ್ಕಿಲ್ಲ. ನೀರು ಹಾಕದೆ ಹೀಗೆ ಇಟ್ಟು ಮುಚ್ಚಿಡಬೇಕು ನಾವು. ಚೆಂದ ಮಾಡಿ ಸೆಟ್ ಮಾಡಿ ಮುಚ್ಚಿಡಬೇಕು. ಸ್ಲೋ ಗ್ಯಾಸಲ್ಲಿ ಇಟ್ಕೊಳ್ಬೇಕು. ಸ್ಲೋ ಗ್ಯಾಸಲ್ಲಿಟ್ಟು ಆಗಾಗ ತೆಗೆದು ಸ್ವಲ್ಪ ತಿರುಗಿಸಿ ತಿರುಗಿಸಿ ಹಾಕಬೇಕು. ಯಾಕೆಂದರೆ ಅದರಲ್ಲಿ ನೀರಿಲ್ಲದ ಕಾರಣ ಅದು ತಿರುಗಿಸಿ ತಿರುಗಿಸಿ ಹಾಕುವಾಗ ಆವಿಯಲ್ಲಿ ಹಾಗೆ ಬೆಂದ್ಕೊಳ್ತದೆ. ನೋಡಿ, ಚೆಂದ ಮಾಡಿ ತಿರುಗಿಸಿ ತಿರುಗಿಸಿ ಹಾಕಬೇಕು. ಒಳ್ಳೆ ಬ್ರೌನ್ ಕಲರಾಗಿ ಬೆಂದು ಬರ್ತದೆ ಮಸಾಲೆ ಎಲ್ಲ ಅದರೊಳಗೆ. ಅದು ಅದರಲ್ಲಿದ್ದ ನೀರನ್ನೇ ಬಿಡ್ತದೆ. ನೀರು ಬಿಟ್ಟು ಒಳ್ಳೆ ಬೆಂದು ಸಿಗ್ತದೆ ನೋಡಿ ಹೀಗೆ. ಆದರೆ ಸ್ವಲ್ಪ ತಾಳ್ಮೆಯಿಂದ ನಿಧಾನದಲ್ಲಿ ಬೇಯಿಸಬೇಕು. ತುಂಬ ಟೇಸ್ಟಾಗಿ ಒಳ್ಳೆ ಬೆಂದು ಸಿಗ್ತದೆ ಕೈಗೆ. ನೋಡಿ, ಈಗ ಸ್ವಲ್ಪ ಆಲ್ರೆಡಿ ನೀರು ಬಿಟ್ಟಿದೆ ಅದರಲ್ಲಿ. ಈಗ ಒಂದೊಂದೇ ತಿರುಗಿಸಾಕಿ ತಿರುಗಿಸಾಕಿ ಬೇಯಿಸಿದರೆ ಒಳ್ಳೆ ಬೇಯ್ತದೆ. ನಿಮಗೆ ಕ್ರಾಬ್ ಸಿಕ್ಕಿದರೆ ಒಂದ್ಸಲ ನೀವು ಸಹ ಮಾಡಿ ನೋಡಿ, ಎಷ್ಟು ಒಳ್ಳೆ ಬೆಂದಿದೆ. ನೀವು ಸಹ ಮಾಡಿ ನೋಡಿ ಕ್ರಾಬ್ ಹೇಗಾಗ್ತದೆ ಅಂತ. ತಿನ್ನುವಾಗ ಉಂಟಲ್ಲ, ಭಾರಿ ರುಚಿಯಾಯಿತು. ಗಂಜಿ ಊಟ ಇದ್ದರೆ ಸೂಪರಾಗಿರ್ತದೆ. ನೀವು ಸಹ ಒಂದು ಸಲ ಮಾಡಿ ನೋಡಿ ಹೇಗಾಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಗಿದೆ ಅಂತ. ಇಲ್ಲಿ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you for watching. ಎಲ್ಲರಿಗೂ ಧನ್ಯವಾದಗಳು.